ಹಲೋ, ಯಾರು? ಮಗ ನಿಖಿತಾ, ನಾನು ಕಣಪ್ಪ. ಏನು ಏನು?
ಯಾಕವ, ಯಾಕೆ ಮಗಳೇ, ನಾನು ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ವಾ ನಿನಗೆ? ಅಲ್ಲ ಕಣವ, ನಿಮ್ಮ ಅದ್ಕೆದ್ದು ಇದಾದೆ ಶ್ರೀಮಂತ ಶಾಸ್ತ್ರ ಬರ್ಬೇಕಲ್ವ ಮಗಳೇ? ಎಲ್ಲ ಬಂದವ್ರು, ನೀನು ಯಾಕೆ ಬಂದಿಲ್ಲ ನೀನು? ಯಾಕವ, ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ನಿಮ್ಮ ಅಮ್ಮನ ಕಳ್ಕೊಂಡು ನೋವಲ್ಲಿ ಇವ್ನಿ. ಈಗ ನೀನು ಹಿಂಗೆ ಆಡಿದ್ರೆ ನನಗೆ ಹೆಂಗೆ ಅನ್ಸಕ್ಕಿಲ್ಲ ನನಗೆ. ನಿಂದ ಅಮ್ಮಯ್ಯ ಅಂತ ನೀನು ಕಾಲು ಕಟ್ಕೊತೀನಿ. ನೀನು ಬವ್ವ ನೀನು, ಯಾಕವ ಬರ್ದಂಗಿದೀಯ ನೀನು?
ಸಾಕು ಸಾಕು ನಿನ್ನ ನಾಟಕ, ನಿನ್ನ ನಾಟಕ ಸಾಕು, ಸುಮ್ಮನಿರು. ನಿನ್ನ ನಾಟಕವ ಯಾರು ನಂಬ್ಕ ಕೂತಿಲ್ಲ ಇಲ್ಲಿ, ನಂಬಕ್ಕೆ ಏನು ಬಕ್ರಗಳಿಲ್ಲ ಇಲ್ಲಿ. ನಿನ್ನ ನಾಟಕಗಳ ತೋರ್ಬೇಡಕನಪ್ಪ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕತೀನಿ. ನೀನು ಎಂಥವನು ಅನ್ನೋದನ್ನ ನೋಡಿ ಸಾಕಾಗದೆ, ಸುಮ್ಮನಿರು. ಜಾಸ್ತಿ ಇದ್ಮಾಗ ಓರಾಗ ಆಡ್ಬೇಡ ನೀನು. ಅಲ್ಲ, ಈಗ ಸಮಾಧಾನ ಆಯ್ತು ನಮ್ಮಮ್ಮ ಸತ್ ಮೇಲೆ. ನಮ್ಮಮ್ಮ ಎಷ್ಟು ಸತಿ ಫೋನ್ ಮಾಡಿದ್ಲು ನಿನಗೆ? ಅದು ನನ್ನ ಯೋಗ್ಯತೆ ಐತೆ ನಿನಗೆ? ಥೂ, ನಿಜವಾಗ್ಲೂ ನಿನ್ನ ಅಪ್ಪ ಅಂತ ಹೇಳ್ಕೊಳಕ್ ನಾಚಿಕೆ ಆಯ್ತದೆ. ನಮ್ಮಮ್ಮ ಅದೇನು ಕರ್ಮ ಮಾಡಿದ್ಲ ನಿನ್ನಂತ ಗಂಡನ ಪಡೆಯಕ್ಕೆ. ಅಲ್ಲ, ಈಗ ದೊಡ್ಡ ಇವನಾಗ ಆಡ್ತಿದ್ದಿಲ್ಲ ನಮ್ಮಮ್ಮ ಫೋನ್ ಮಾಡಿದಾಗ ಯಾಕೆ ನೀನು ನಿನ್ನ ಇದು ಮಾತಾಡಿಲ್ಲ ನೀನು? ನಮ್ಮಮ್ಮ ಅಷ್ಟೊಂದು ಹೋಗಿರಿತಲ್ಲ, ಆಗ ಮಾತಾಡಿವಲ್ಲ ಯಾಕೆ ನೀನು? ಈಗ ಮಾತಾಡ್ತಿಲ್ಲ, ನಾಚಿಕೆ ನೀನು ಈಗ ಮಾತಾಡಕ್ಕೆ? ಈಗ ನಾಚಿಕೆ ಹೇಳು. ಸುಮ್ಮನೆ ಅತಿಯಾಗಿ ಆಡ್ಬೇಡ ನೀನು ನನಗೆ. ನಿಜವಾಗ್ಲೂ ಭಾಳ ಕೋಪತ್ ಬರ್ತದೆ ನನಗೆ. ಮಡ್ಗು ಸುಮ್ಮನೆ ಫೋನ. ನಿನ್ ಕುಟ್ಟು ಏನು ಮಾತು? ನಿನ್ ಕುಟ್ಟು ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ ನನಗೆ, ಹೇಳ್ತೇವೆ, ಅರ್ಥ ಮಾಡ್ಕೋ. ಪದೇ ಪದೇ ಹೇಳಕ್ಕಾಕಿಲ್ಲ ನನಗೆ. ಯಾಕೆ ಫೋನ್ ಮಾಡಿದ್ದೀರಿ ನನಗೆ? ನಮ್ಮಮ್ಮ ಯಾವಾಗ ಸತ್ಲೋ ಯಾಕೆ ಎಲ್ಲ ನನ್ನ ಎಲ್ಲ ಮುಗ್ದೋದ್ರು ನನ್ನ ಕಟ್ ನನ್ನ ಪಾಲ್ಗೆ. ಎಲ್ಲರೂ ಸತ್ತೋದ್ರು ನಮ್ಮ ಅಮ್ಮ ಜೊತೆಗೆ, ಎಲ್ಲ ಸಂಬಂಧಗಳು ಸತ್ತೋ. ಹಂಗನ್ನೋದಾಗಿ ನಾನು ಬರ್ದೇ ಇರ್ತಿದ್ನ. ನನ್ನ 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 ನಿಜವಾಗ್ಲೂ ನೋಡ್ಕೊಳ್ಳಿ, ನಾನು ಸ್ವಲ್ಪ ದಿವಸ ಹೇಳಕ್ಕಿಲ್ಲ, ಬಾಯ್ಬಿಟ್ಟು ಗೊತ್ತಾಯ್ತದೆ, ಗೊತ್ತಾಯ್ತದೆ ಯಾರ್ಯಾರ ನಾಟಕ ಏನೇನು, ಯಾರ್ಯಾರು ಎಂತೆಂತವ್ರು ಏನು ಎಂತ ಅನ್ನೋದು. ಯಾಕೆ ಫೋನ್ ಮಾಡಿದ್ಯಪ್ಪ ನೀನು ನನಗೆ? ಯಾಕೆ ಮಾಡಿದ್ಯಾ ನೀನು? ನಮ್ಮ ಅಮ್ಮನ ಇಲ್ದೋದ್ಮೇಲೆ ನಾನು ಯಾಕೆ ಬರನೆ? ನಮ್ಮ ಅಮ್ಮ ಇದ್ದಾಗಲೇ ನನ್ನ ಒಂದಿನ ಕರ್ದಿ ಭಾವಣಿಸ್ತೀನಿ ನಿಮ್ಮ ಮನೆಗಳಿಗೆ. ಈಗ ನಮ್ಮ ಅಮ್ಮ ಸತ್ ಮೇಲೆ ಯಾಕೆ? ನಮ್ಮ ಅಮ್ಮ ಆಸೆ ಮಾಡ್ತಿದ್ದೋಳೆ, ನಮ್ಮ ಅಮ್ಮನ ಇಲ್ದೋದ್ಮೇಲೆ ನಾನು ಯಾಕೆ ಮನೆಗೆ ಕಾಲ್ ಮಾಡ್ತಾನೆ? ನಾನು ಯಾಕೆ ಬರೋದು ಹೇಳು? ನಾನು ಬರೋಕಿಲ್ಲ, ನಾನು ಆ ಮನೆಗೆ ಕಾಲ್ ಮಾಡ್ಬೇಕಿಲ್ಲ ನಾನು. ನಂಗೆ ಇಷ್ಟ ಇಲ್ಲ ನನಗೆ, ನನಗೆ ಬರೋಕೆ ನನಗೆ. ಮಡ್ಗು ಫೋನ. ಯಾಕೆ ಫೋನ್ ಮಾಡಿದ್ಯಾ ನೀನು?
ಬೇಡ ಕಣ್ ಮಗಳೇ, ಬೇಡ, ಹಿಂಗೆಲ್ಲ ಮಾತಾಡ್ಬೇಡ. ಈಗಲೇ ಸತ್ತೋಗಿವ್ನಿ ಕಣವ ಜೀವಂತವಾಗಿ. ಅದೇ ಜೀವ ಒಂದು ಅದೇ ಅಷ್ಟೇ ಬಿಟ್ರೆ ನಾನು ಸತ್ತೋಗಿನಿ. ನಾನು ನನ್ನ ಹೆಂಡ್ತಿ ಕಳ್ಕೊಂಡು ಎಷ್ಟು ನೋವಲ್ಲಿ ಇವ್ನಿ ನನಗೆ ಗೊತ್ತು. ನನ್ನ ಹೆಂಡ್ತಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದೆ ನಾನು. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗ್ಬಿಟ್ಟದ ನನಗೆ.
ಬೇಜಾರು ಮಾಡ್ಕೋ, ಏನಾರು ಮಾಡ್ಕೋ, ನನಗೆ ಕಪ್ಪ ಫೋನ್ ಮಾಡಿಯಾ ನೀನು? ನನಗೆ ಫೋನ್ ಮಾಡಿಯಾ ನೀನು? ನಾನು ಫೋನ್ ಮಾಡ್ಬೇಡ ಅಂತ ನಿನ್ಗೆ ಹೇಳೋದು ಅರ್ಥ ಆಯ್ತಲ್ವ ನಿನಗೆ? ಒಂದ್ಸತಿ ಹೇಳಿದ್ರೆ ನಾನು ಫೋನ್ ಗಿನ್ ಮಾಡಕ್ಕೆ ಹೋಗ್ಬೇಡ ನೀನು. ನೀನು ಕೊಟ್ಟು ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ.
ಅನ್ಬೇಡ ಕಣ್ ಮಗಳೇ. ನೋಡು, ಇಲ್ಲಿ ಮತ್ಕೆ ಶ್ರೀಮಂತ ಶಾಸ್ತ್ರ ನಡೀತದೆ, ನೀನೇ ಬಂದಿಲ್ಲ ಮನೆ ಮಗಳು ಅಂದಾಗ ನನಗೆ ಹೆಂಗೆ ಅನ್ಸಕ್ಕಿಲ್ಲ. ಬಾ ಮಗಳೇ. ನೋಡು, ನಿಮ್ಮ ಅಮ್ಮ ಆಟ ಮಾಡಿ ಆಟ ಮಾಡಿ ಅವಳ ಜೀವನ ಹಾಳು ಮಾಡ್ಕೊಂಡ್ಲು. ಅವಳಿಗೇನು ಅರೆಯಾಗಿತ್ತಿಲ್ಲ. ಯಾಕವ, ನಿನಗೆ ಗೊತ್ತಿತ್ತಿಲ್ವ? ಅಜ್ಜಿ ಚೆನ್ನಾಗಿ ನೋಡ್ಕೊತಿತ್ತಿಲ್ವ? ನಾನು ಚೆನ್ನಾಗಿ ನೋಡ್ಕೊತಿತ್ತಿಲ್ವ? ಯಾರು ಕಮ್ಮಿ ಮಾಡಿದ್ರು? ಏನು ಕಮ್ಮಿ ಆಗಿತ್ತು ಅವಳಿಗೆ? ಇರ್ನಾರ್ಕೆ ಅವಳು ಮಾಡ್ಕೊಂಡು ಹೋದ್ಲು. ಇನ್ನು ನಮಗೆ ಮಾತ್ರ ನಾವು ಏನವ ಮಾಡವ? ನಾವು ಏನು ಮಾಡವ ಮಗಳೇ? ನೀನು ಬರ್ದನಿಯ ಮನೆ ಕಾರ್ಯಕ್ಕೆ ನೀನೇ ಓಡಾಡ್ಕೊಂಡು ಮಾಡಲಿಲ್ಲ ಅಂದ್ರೆ ಇನ್ಯಾರು ಮಾಡಲ್ಲ ಬವ್ವ. ಬೈ, ಯಾಕೆ ಹಿಂಗೆ ಅಡಿಯ ನೀನು? ನೋಡು, ನಿಂದ ಅಮ್ಮ ಅಂತೀನಿ, ಆಟ ಮಾಡಬೇಡ. ಆಟ ಮಾಡಿ ಮಾಡಿ ನಿಮ್ಮ ಅಮ್ಮ ಎಡಂತರದಲ್ಲಿ ಹೋದ್ಲು. ನೀನಾರು ಒಳ್ಳೆ ಬುದ್ಧಿ ಕಲ್ತ್ಕೊ ನೀನು. ನಿಂದ ಅಮ್ಮಯ್ಯ ಅಂತೀನಿ.
ನಾಟಕ ಗೊತ್ತು, ಸುಮ್ಮನೆ ಮಡ್ಗಪ್ಪ ನೀನು. ನಿನ್ನ ನಾಟಕಗಳನ್ನು ನೋಡಿ ನೋಡಿ ಸಾಕಾಗದೆ ನನ್ಗೆ ಫೋನ್ ಮಾಡಬೇಡ ನೀನು. ನಮ್ಮ ಅಮ್ಮನೇ ಇಲ್ದೋದ್ಮೇಲೆ ನನಗೇನ ಕೆಲಸ? ಮಡ್ಗು ಫೋನ, ಎಲ್ರಿಗೂ ಕಲಿಸ್ತೀನಿ ನೋಡ್ಕೊಳ್ಳಿ.
ಯಾಕೆ ಹಿಂಗೆ ಅಡಿಯೋ ಏನೋ, ನನಗೊಂದು ಅರ್ಥ ಆಯ್ತಿಲ್ಲ ನನಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ನನಗೆ, ಭಾಳ ಬೇಜಾರಾಯ್ತದೆ ಕಣವ. ನಿಜವಾಗ್ಲೂ ನೀನು ನನ್ನ ಅರ್ಥ ಮಾಡ್ಕೊಂಡಿವಲ್ಲ ಮಗಳೇ. ನೀನಾರು ಅರ್ಥ ಮಾಡ್ಕೊಂಡಿದ್ರೆ ನನಗೆ ಈ ಪರಿಸ್ಥಿತಿಗೆ ನಾನು ಬರ್ತಿದ್ದಿಲ್ಲ ನಾನು ನಿಜವಾಗ್ಲೂ.
ಅಪ್ಪ, ದಯವಿಟ್ಟು ನಿಮ್ಮಿಂದ ದೂರ ಆಗಿ ನೆಮ್ಮದಿಯಾಗಿ ಇವನಿ. ನಿಮ್ಮ ನಾಟಕಗಳನ್ನು ತೋರಿಸಿ ನಾನು ಮತ್ತೆ ಮರಳಾಗಕ್ಕೆ ನಾನು ರೆಡಿ ಇಲ್ಲ ನಾನು. ಮಡ್ಗು ಸುಮ್ಮನೆ ಫೋನ. ನಾನು ಫೋನ್ ಮಾಡಬೇಡ ನೀನು, ಮಾಡಬೇಡ ಕಣಪ್ಪ ನೀನು. ದಯವಿಟ್ಟು ಹೇಳ್ತೇವೆ, ನಾನು ಫೋನ್ಗೆ ಮಾಡಕ್ಕೆ ಬರಬೇಡ ನೀನು.
ಸರಿ ಬಿಡವ, ಸರಿ ಬಿಡು. ನೀನು ಇಷ್ಟು ಬಿಟ್ಟಿದ್ದು ನಾನು ಏನು ಹೇಳನೆ? ಹೇಳಿದ ಮತ್ತೆ ಹೇಳ್ದದ್ಮೇಲೆ ಇನ್ನೇನು ಮಾಡೋಕ್ಕಾಯ್ತದ ನಾನು?
ಸರಿ ಮಾಡ್ಗು ಫೋನ. ಹೋಗ್ಬೇಕಂತೆ ಹೋಗ್ಬೇಕೆ. ಯಾಕೆ ಹೋಗ್ಬೇಕು ಕಣೆ? ನೋಡ್ಬೇಕು ನಾನು ಹೋಗಿ ಅವ್ರ ಸೀರೆ ಸಂಪತ್ತೆಲ್ಲನೂ. ಏ ನನಗೆಲ್ಲ ಶ್ರೀಮಂತ ಶಾಸ್ತ್ರನೇ ಮಾಡಿದ್ರು ಎಲ್ಲ ಸೇರ್ಕೊಂಡು. ಹಾಂ, ನನಗಿಲ್ದವ್ದು ಅವಳಿಗೆ. ಥೂ, ಎಂಥ ಕರ್ಮವೋ ಏನೋ ಅತಗೆ. ನಮ್ಮಮ್ಮ ಇದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ನಮ್ಮ ಅಮ್ಮನಿಗೆ ಏನು ಕೇಳ್ಬೋತೋ ಏನೋ.
ಹಲೋ.
ಏನು?
ರೆಡಿ ಅದಾ?
ಯಾವ ರೆಡಿನೂ ಇಲ್ಲ, ಎಂಥದ್ದು ಇಲ್ಲ, ಏನು ಹೇಳಿ.
ನೋಡು, ನಿಮ್ಮಪ್ಪ ಪದೇ ಪದೇ ಫೋನ್ ಮಾಡ್ತಾ ಇದ್ದಾರೆ, ಕರ್ಕ ಬನ್ನಿ ಕರ್ಕ ಬನ್ನಿ ಅಂತ. ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಈ ಥರ ಆಟ ಮಾಡೋಕೆ ಚಂದನ ನಿಂದು?
ರೀ, ನೀವು ಹೋಗಂಗಿದ್ರೆ ನೀವು ಹೋಗಿ, ನನ್ನ ಎಕರೆ ಹಿಂಗೆ ಬರುವಂತ ಬಿಡಿರಿ ನೀವು. ಹೋಗೋದ್ರೆ ನೀವು ಹೋಗಿ, ನನ್ಗೆ ಇಷ್ಟ ಇಲ್ಲ, ನಾನು ಹೋಯ್ಕಿಲ್ಲ. ಅದೊಳ್ಳೆ ಸರಿ ಐತಲ್ಲ ನಿಮ್ದೊಳೆಯ. ಇಷ್ಟ ಇದ್ರೆ ಹೋಗ್ಬೇಕು, ಕಷ್ಟ ಇದ್ರೆ ಇರಬೇಕು. ಅದ್ಬಿಟ್ಟು ನಾನು ಬಲವಂತ ಯಾಕೆ ಮಾಡಿರಿ ನೀವು? ಯಾಕೆ ಮಾಡಿರಿ ಬಲವಂತವ ನೀವು ಅಂತ?
ಸರಿ ಬಿಡಮ್ಮ, ಆಯಿತು. ಬರೋರ್ವ ನೀನು ಹಾಗಾದ್ರೆ?
ಇಲ್ಲ ಇಲ್ಲ, ನಾನು ಬರಕಿಲ್ಲ ನಾನು.
ಸರಿ ಬಿಡು, ಆಯಿತು. ಹಾಂ ಸರ್, ಮೇಡಮ್ ಹೆಗ್ಲ ಮೇಲೆ ಕೈ ಹಾಕೊಳ್ಳಿ. ಸರ್, ನೀವು ಈ ಕಡೆ ನೋಡಿ. ಮೇಡಮ್, ನೀವು ಈ ಕಡೆ ನೋಡಿ. ಹೊಟ್ಟೆ ಮೇಲೆ ಕೈ ಇಡಿ. ಮೇಡಮ್, ಒಂದು ಕೈನ ಸರ್ಗ್ ಮೇಲೆ ಇಡಿ ಮತ್ತು ಇನ್ನೊಂದು ಕೈನ ಸರ್ ತೊಡೆ ಮೇಲೆ ಇಟ್ಕೊಂಡು ಕೆಳಗಡೆ ಹೊಟ್ಟೆ ಹತ್ರ ಕೈ ಬರಬೇಕು ಮೇಡಮ್. ಹಾಂ ಮೇಡಮ್, ಹಾಂ ಹಾಂ ಸೂಪರ್ ಮೇಡಮ್. ಸರ್, ನೀವು ನಿಮ್ಮ ಕೈನ ಸ್ವಲ್ಪ ಮಂಡಿ ಮೇಲೆ ಇಟ್ಕೋಬೇಕು. ಸರ್, ನೀವು ಮಂಡಿ ಮೇಲೆ ಇಟ್ಕೊಳ್ಳಿ. ಬಲದ ಕೈ ಮಂಡಿ ಮೇಲೆ ಇರಲಿ, ಎಡದ ಕೈ ಮೇಡಮ್ ಹೆಗ್ಲು ಮೇಲೆ ಇರಲಿ. Okay okay sir sir smile ಮಾಡಿ, ಲೈಟಾಗಿ ಸ್ಮೈಲ್ ಇರಲಿ. ಹಾಂ ಹಾಂ ಮೇಡಮ್, ನೀವು ಇಷ್ಟೇ. ಈ ಕಡೆ ನೋಡಿ ಮೇಡಮ್, ಈ ಕಡೆ ನೋಡಿ. ಹಾಂ, okay, very good, super super super. Wow, good good. ಹಾಂ, ಎಗೇನ್ ಎಗೇನ್ ಆ ಕಡೆ ನೋಡಿ ಸರ್. ಈ ಕಡೆ ನೋಡಿ, ಈ ಕಡೆ ನೋಡಿ ಮೇಡಮ್. ನೀವು ಈ ಕಡೆ ನೋಡಿ. ಅಜ್ಜಿ ತಾತ ನೋಡಿ ಈ ಕಡೆ. ಹಾಂ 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 ಸ್ಮೈಲ್ ಪ್ಲೀಸ್. ಅಜ್ಜಿ ಬನ್ನಿ ನೀವು, ಬುಂಡಜ್ಜಿ ಬನ್ನಿ ಬನ್ನಿ.
ಬನ್ರ ಬಿಟ್ಟಮ್ಮ, ಬನ್ನಿ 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 ಅಜ್ಜಿ ಬನ್ನಿ. ಅಯ್ಯೋ, ವಾಡ್ಸ್ಕೊಳ್ರವ, ವಾಡ್ಸ್ಕೊಳ್ಳಿ ವಾಡ್ಸ್ಕೊಳ್ಳಿ. ಅಣ್ಣ ಅಣ್ಣ ಅದೇ ನೋಡಿ ಅಲ್ಲಿ, ಕರ್ಕ ಬನ್ನಿ ಅಣ್ಣನುವೆ, ಕರ್ಕ ಬನ್ನಿ ಬಿಟ್ಟಮ್ಮ. ಬರ್ತಿ ಬರ್ತಿ, ನೀವು ವಾಡ್ಸ್ಕೊಳ್ಳಿ ನೀವು. ಅಯ್ಯೋ, ವಾಡ್ಸ್ಕೊಡ ವಾಡ್ಸ್ಕೊಡಕ ಬನ್ನಿ ನೀವು, ಜಗಲ್ ನಿಂತ್ಕ ಬನ್ನಿ.
Okay, very good. ಹಾಂ ತಾತ, ನೀವು ಈ ಕಡೆ ನೋಡಿ. ನೋಡಿ. ಅಜ್ಜಿ, ನೀವು ಈ ಕಡೆ ನೋಡಿ. ಹಾಂ ಸರ್, ನೀವು ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಬೇಕು. Okay okay okay, good good, super super sir. ಹಾಗೆ ನಿಂತ್ಕೊಳ್ಳಿ. Okay okay, good. ಅಜ್ಜಿ ಊಟ ಮಾಡ್ಕೊಂಡು ಹೋಗಿ.
ಮಾಡ್ತೀವಿ ಹಾಕಪ್ಪ, ಮಾಡ್ತೀವಿ ಹಾಕು.
ಎಲ್ಲಿದ್ದಾರೋ ನಿಮ್ಮ ಮಗನೇ ಕಾಣ್ತಾ ಇಲ್ಲ.
ಎಲ್ಲ ಅಲ್ಲಿ ಊಟ ಅಡುಗೆ ಮಾಡಿಸ್ತಾರಲ್ಲ, ಅಲ್ಲಿದ್ದಾನೇನೋ.
ಹಾಂ ಸರ್, ಈ ಕಡೆ ನೋಡಿ ಮೇಡಮ್, ಈ ಕಡೆ ನೋಡಿ ಮೇಡಮ್.
ಬಂದಿಲ್ವಾ ನಿಖಿತಾ? ಬಂದಿಲ್ವ್ರಿ? ಅಯ್ಯೋ ಇಲ್ಲ ಕಣವ, ಬಂದಿಲ್ಲ. ಅಲ್ಲಕನ್ ಬಿಕ್ತೇಮ, ಯಾಕೆ ಬಿಕ್ತೇಮ ಹಿಂಗೆ ಹೊಟ್ಟೆ ಹುಷಾರು ನಮ್ಮನ್ನ? ಹೊಸ ಫೋನ್ ಮಾಡಿಲ್ಲ ಕಣ್ ಬಿಕ್ತೇಮ ನೆನ್ನೆಯಿಂದನುವೆ. ನೋಡಿದ ಜನ ನೋಡುವ ಬೆಣ್ಣ ಕರ್ದಿಲ್ವಲ್ಲ, ಅವ್ರು ಇದ್ದಿದ್ರೆ ಕರೀದಾನೆ ಇರ್ತಿದ್ಲ. ನೋಡಿ, ಇವರು ಬುಟ್ಟ ಕೊಟ್ಟು ಮಾಡ್ತಾರೆ ಅಂತಾರೆ ಅಂದ್ಬಿಟ್ಟು ಬಿಕ್ತೇಮ ನಿಮ್ಮ ಕಟ್ ಮುಚ್ಕೊಂಡೇನು ನೆನ್ನೆಯಿಂದ ಐದಾರು ಸತಿ ಫೋನ್ ಮಾಡಿಸಿ ಫೋನ್ ಎತ್ತೊಳ್ಳು. ಆ ಗಂಡ ಎತ್ಕತ್ತದೆ ಪಾಪ, ಅವ್ರಿಗೆ ಗೊತ್ತಾಯ್ತದಂತೆ. ಒಂಚೂರು ಡ್ಯೂಟಿ ಮುಗಿದ್ಮೇಲೆ ನಾನು ಬರ್ತೀನಿ ಗೊತ್ತಾದ್ರುವೆ ಅಂತ ಪಾಪ ಪಾಯಂಗಂತೂ ಅವಳು ಮಾತ್ರ ಏನು ಮಾಡೋಣ ನಾನು ಹೋಯ್ಕಿರ ಅಂದಳಂತೆ. ಫೋನ್ ಎತ್ತಿ ಮಾತಾಡ್ತಾಯಿಲ್ಲ ನಮ್ಮ ಕುಟೆ. ಈಗ ಏನಾರು ಅಪ್ಪ ಮಾಡಿದ್ನಂತೆ, ಮಾಡ್ಬಿಟ್ಟು ಎತ್ಬಿಟ್ಟು ಯಾವುದೋ ಫೋನ್ ಇಸ್ಕೊಂಡು ಬೇರೆ ಫೋನಿಂದ ಮಾಡಿದ್ನಂತೆ. ಮಾತಾಡಿದ್ಕೆ ಏನು ಬಾಯಿ ಬಂದಂಗೆ ಬುಗುದ್ಲಂತೆ. ನಮ್ಮ ಅವ್ವನ ಸಾಯಕ್ಕೆ ನೀವೇ ಕಾರಣ, ನಮ್ಮ ಅವ್ವನ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ನಮ್ಮ ನಮ್ಮ ಅಮ್ಮ ಯಾಕೆ ಸಾಯ್ತಿದ್ಲು, ಹಂಗೆ ಹಿಂಗೆ ಅಂತ ಅಂದಳಂತಲ್ಲ ಬಿಕ್ತೆಮ್ಮ. ನಿಮ್ಮ ಕಣ್ಣು ಮಟ್ಟಿಗೆ ಏನು ಬಿಕ್ತೆಮ್ಮ? ಏನು ನಾವು ಏನು ಇದು ಮಾಡಿದೋ ಹೇಳಿ ನೀವೇ. ನೀವು ನೋಡ್ತಿದ್ದೀರಿ, ನಿಮ್ಗೆ ಗೊತ್ತಿಲ್ಲ ಬಿಕ್ತೆಮ್ಮ? ನಿಮ್ಗೆ ಗೊತ್ತಿಲ್ವಾ ಹೇಳಿ ನೀವೇ. ತಪ್ಪಾಗಿರಬೇಕಾದ್ರೆ ಉಗಿರಿ ಬಿಕ್ತೆಮ್ಮ, ಉಗಿಸ್ಕೊತೀವಿ. ಇವತ್ತು ಯಾಕೆ ಬಿಕ್ತೆಮ್ಮ ನಮ್ಮನ್ನ ಈ ಥರ ಹೊಟ್ಟೆ ಉರಿಸ್ತಾ ಇದ್ದಾರೆ ಹಿಂಗೆ? ನಮ್ಗೆ ಎಷ್ಟು ಬಿಕ್ತೆಮ್ಮ ಬೇಜಾರಾಕಿಲ್ಲ ನಮಗೆ.
ಅಯ್ಯೋ ಸುಮ್ಮನೆ ಆಯ್ತು, ಸುಮ್ಮನೆ ಸುಮ್ಮನೆ ಬೇಜಾರು ಮಾಡ್ಕೊಬೇಡಿ. ಏನು ಮಾಡಿದ್ರು ಅರ್ತ್ಕೊಂಡು ಬಾಳೋಕೆ ಏನಾರು ಹೇಳ್ಬೋದು. ಈಗ ಬಂದು ಓಡಾಡ್ಕೊಂಡು ಮಾಡ್ಬೇಕಾದ್ ಕರ್ತವ್ಯ ಅವಳ್ದಾಗಿತ್ತು. ಬರೋಕೆ ಇಷ್ಟ ಇಲ್ಲ, ಬರ್ದಲ್ಲಿ ಸುಮ್ಕಿರಿ ತಾಗಿ ಏನು ಮಾಡಿರಿ? ಅವಳು ಒಂದು ಯಾರು ಅಲೆ ಕೊಲೆ ಕೊಟ್ಟು ಏನೋ ತಿನ್ನಕ್ಕೆ ಇಟ್ಕೊಡ್ತಾರೆ ಸಾಯಿಸಿದಾರ. ಅದು ಯಾಕಂಗೆ ಬುದ್ಧಿ ಕಲ್ತಿದ್ದದು? ಅಲ್ಲ, ನಮ್ಮ ಅವ್ವ ಹಿಂಗೆ ಆಟ ಮಾಡಿ ಆಟ ಮಾಡಿ ಹಿಂಗೆ ಎಡಂತರದಲ್ಲಿ ಓದ್ಲು. ನಾನಾರು ಒಂದು ಒಳ್ಳೆ ಬುದ್ಧಿ ಕಲಿಬೇಕು ಅನ್ನೋದು ಬೆಳಗ್ಗೆ ಬರ್ಬೇಕಲ್ವ್ರ? ಬರ್ಬೇಕಲ್ವ? ಅದಕ್ಕೆ ಜ್ಞಾನ ಇಲ್ಲ ಬಿಡು. ಅದಕ್ಕೆ ಜ್ಞಾನಗಳ ಜ್ಞಾನ ಮನಾಳಿ ಮನಾಳಿ ಅರ್ಧ ಅವಳಿಂದನೇ ಇವಳು ಹಾಳಾಗಿದ್ದ ಮಟ್ಟೆವಳು ಇರ್ಸ್ಕೊಂಡು ಓದ್ಲಲ್ಲ. ಹೋಗಿ ನಿನ್ನ ಮನೆ ಸೊಸೆ ಅವಳೆ ಬಸ್ರಿ, ಹೋಗಲ್ಲಿ ನೋಡ್ಕೋ ಅಚ್ಚುಕಟ್ಟಾಗಿ ಅನ್ಬಿಟ್ಟು ಉಗಿದ್ ಕಳ್ಸೋಳೆ ಇವಳು. ಹೆಂಗೆ ಹೆಣ್ಣಾಗಿತ್ತಿಲ್ವ ಇವಳು? ಒಂದು ಹೆಣ್ಣಾಗಿತ್ತಿಲ್ವ ಹೇಳಿ? ಕಳ್ಸಕ್ಕಾಯ್ತಿಲ್ವಾ? ಇವತ್ತು ಮಾಡೋದು ಮಾಡ್ಬಿಟ್ಟು ಇವತ್ತು ಇವತ್ತು ಕಾರ್ಯ ಮಾಡ್ತಿದ್ರು ಮನೆ ತಾವ್ ನೆಮ್ಮದಿಲ್ಲ ನಮಗೆ. ಏನು ಹಣೆ ಬರಂದ್ರೆ ನಮ್ಮ ಮನೆ ಬರೋ ಬೆಂಕಿ
ಸುಮ್ಮನೆ ಬಿತ್ತೇವ, ತಲೆಗೆಡ್ಸ್ಕೊಬೇಡಿ. ನೀವೇನು ನೋಡ್ಕೊಂಡಿತ್ತಿಲ್ವಾ? ಅವಳು ಟಿಕೆಟ್ ಹಚ್ಕೊಂಡು ಅವಳ ಸತ್ರ ನೀವೇನು ಮಾಡಿರಿ? ಸುಮ್ಮನಿರಿ ಈಗ, ಯಾಕೆ ಬೇಜಾರು ಮಾಡ್ಕೊಳಕ್ ಹೋದಿರಿ? ಅಯ್.
ಹಂಗಲ್ಲ ಕಣ, ಜನಗಳೆಲ್ಲ ಬಂದಿಲ್ವ ಹೆಣ್ಣು, ಬಂದಿಲ್ವ ಹೆಣ್ಣು ಅಂತ ಕೇಳಿ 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 ಅರ್ಧವೇ ನೆಮ್ಮದಿಲ್ದಂಗೆ ಮಾಡ್ತಾರೆ. ಏನು ಮಾಡಿರಿ? ಇನ್ನೇನು ಮಾಡಂಗಿರೋದು? ಇನ್ನು ಅವಳು ಬರೋಕಿಲ್ಲ ಅಂದ್ಬಿಟ್ಟು ನಿಲ್ಸಕ್ಕದ ಹೆಂಗೋ ಮಾಡ್ಕೊಂಡು ಅವನು ಪಾಪ ಏನೋ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಹಿಂಗೆ ಬರ್ನೇವಲ್ಲ ನನ್ನ ತಂಗಿ ಅನ್ಕೊಂಡು ನೆನ್ನೆ ದಿವಸ ಅವನು ಫೋನ್ ಮಾಡೋದು. ಅಯ್ಯೋ, ಎಷ್ಟು ಫೋನ್ ಮಾಡಿದ್ರು ಬರೋಕಿಲ್ಲ, ಹೋಗಿ ಹೇಳಿದ್ರು ಬರೋಕಿಲ್ಲ. ನಿಮ್ಮ ಸವಾಸಗಳೇ ಬೇಡ, ನಮ್ಮಮ್ಮ ಸಾಯಿಸೋರಿ ಅಂತ ಅವಳು ಬಾಯಲ್ಲಿ ಮುನ್ನಕ. ನಾವು ಯಾಕವ ಸಾಯ್ಸಕ್ಕೆ ಹೋಗೋ ಅವಳನ್ನ? ಏನು ಸುಮ್ಕಿರಿ ಅತ್ತಾಗ ನೆಮ್ಮದಿ ಇಲ್ಲ. ಬಿಕ್ಕೆ ಮನೆ ನನ್ನ ಮಾತಾಡೋಣ. ಬಂದರೆ ಬರಲಿ, ಬರ್ದಾರಿರ್ಲಿ, ಬುಟ್ಟಾಕ್ಬಿಟ್ಟು ಇರೋದು ಕಲೀರಿ ನೀವು. ತಲೆಗೆಡ್ಸ್ಕೊಬೇಡಿ ನೀವು ಅಷ್ಟೇ ಕಣ್ ಬಿತ್ತೇವ. ಹಂಗೆ ಅನ್ಕೊಂಡು ಸುಮ್ಮನೆ ಇರೋದು ಕಲೀರಿ ನೀವು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.